ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಊರಿನ ಜನರೆಲ್ಲ ಸಹ ಭೈರದೇವಿ ಮನೆಗೆ ಬಂದು ದುಡ್ಡನ್ನ ಕೇಳ್ತಾ ಇರ್ತಾರೆ. ಭೈರದೇವಿ 10 ಲಕ್ಷ ದುಡ್ಡನ್ನ ದೇವ್ರ ಖರ್ಚಿಗೋಸ್ಕರ ಕೊಟ್ಟಾಗ ಸರಿ ನಾವು ಬರ್ತೀವಿ, ನೀವು ಬರಲೇಬೇಕು ತೇರೆಳೆಯೋ ಸಂದರ್ಭದಲ್ಲಿ ಅಂತ ಊರು ಜನ ಕೇಳ್ತಿರ್ಬೇಕಾದ್ರೆ ಇಲ್ಲ ನಾನು ಬರಲ್ಲ ಅಂತ ಹೇಳ್ತಾ ಇರ್ತಾಳೆ. ಏನಮ್ಮರೇ ಈ ಥರ ಅಂತೀರಾ, 10 ಲಕ್ಷ ದುಡ್ಡನ್ನ ಕೊಟ್ಟಿದ್ದೀರಾ, ಮಹಾಮಂಗಳಾರತಿಗೆ ಯಾರು ಹೆಚ್ಚಾಗಿ ದುಡ್ಡು ಕೊಡ್ತಾರೆ ಅವ್ರ ಕೈಲೇ ಮಹಾಮಂಗಳಾರತಿ ಮಾಡಬೇಕು ಅಂತ ನಾವು ಎಲ್ಲ ಸದಸ್ಯರು ಮಾತಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಭೈರದೇವಿ ಹೇಳ್ತಾ ಇರ್ತಾಳೆ, ಸಾರಿ ಮುಖಂಡರೇ, ಅವತ್ತಿನ ದಿನ ನಮ್ಮ ಮನೇಲಿ ಗಂಗಂದು ನಿಶ್ಚಿತಾರ್ಥ ಇದೆ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಊರಿನ ಸದಸ್ಯರೆಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಎಂಥ ಒಳ್ಳೆ ಸುದ್ದಿನ ನೀವು ಹೇಳಿದ್ರಿ, ನೀವು ಒಂದು ಕೆಲಸ ಮಾಡಿ, ಅವತ್ತು ಮಹಾಮಂಗಳಾರತಿ ದಿನವೇ ನೀವು ಫಂಕ್ಷನ್ ದಿನವೇ ಅಲ್ಲಿ ಅಮ್ಮವ್ರನ್ನ ನೀವು ನಿಶ್ಚಿತಾರ್ಥ ಇಟ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು, ಮಹಾಮಂಗಳಾರತಿ ಮಾಡ್ದಾಗುತ್ತೆ, ಹಾಗೆ ಎಲ್ಲ ಜನಗಳ ಮಧ್ಯೆ ಎಂಗೇಜ್ಮೆಂಟು ಆಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಭೈರದೇವಿ ಯೋಚನೆ ಮಾಡ್ತಾ ಇರ್ತಾಳೆ. ತನ್ನ ಮನಸ್ಸಲ್ಲಿ ಭೈರದೇವಿ ಹೇಳ್ಕೊತಾ ಇರ್ತಾಳೆ, ಇವ್ರು ಹೇಳೋದು ಕರೆಕ್ಟ್ ಇದೆ ಅಲ್ವಾ, 4 ಜನ ಮುಂದೆ ಮರ್ಯಾದೆ ಹೋಗೋದು ಬದಲು ಊರು ಜನಗಳ ಮುಂದೆ ನಮ್ಮ ಗಂಗಂದು ನಿಶ್ಚಿತಾರ್ಥ ನಿಂತ್ಕೊಡುತ್ತೆ, ಆಗ ನಾನೇ ಮಾಡಿದ್ದೆಲ್ಲ ನನ್ನಿಂದಲೇ ಆಗಿದ್ದು ಅಂತ ನಮ್ಮ ಶಂಕರನಿಗೂ ಪಶ್ಚಾತ್ತಾಪ ಆಗುತ್ತೆ. ಇವ್ರು ಹೇಳ್ತಿರೋದು ಸರಿ ಇದೆ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಊರಿನ ಸದಸ್ಯರು ಏನು ಯೋಚನೆ ಮಾಡ್ತಿದ್ದೀರಾ ಮಾರೇ, ನೀವು ಒಂದು ಮಾತು ಹ್ಞೂ ಅಂತ ಅನ್ನಿ, ನಾವು ಗಂಗಮ್ಮವ್ರದ ನಿಶ್ಚಿತಾರ್ಥ ತುಂಬ ಜೋರಾಗಿ ಮಾಡ್ತೀವಿ ಅಂತ ಅಂದಾಗ ಸರಿ ಸರಿ ದೇವರ ಆಶೀರ್ವಾದದಿಂದ ಏನೋ ಅಲ್ಲೇ ಆಗಬೇಕು ಅಂತ ಅವಳ ಹಣೆ ಬರದಲ್ಲಿ ಬರ್ತಿದ್ರೆ ಯಾರು ತಪ್ಸೋಕ್ಕಾಗಲ್ಲ, ಅದೇ ರೀತಿ ಮಾಡೋಣ, ಏನಂತ ಹೇಳ್ತೀಯ ಭೈರವ ಅನ್ಬೇಕಾದ್ರೆ ನೀನು ಹೇಗೆ ಹೇಳ್ತೀಯೋ ಹಾಗೆ ಕಣಮ್ಮ, ನಂದೇನಿಲ್ಲ ಕಣವ್ವ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಊರಿನ ಸದಸ್ಯರೆಲ್ಲ ನಾವು ಬರ್ತೀವಿ ಅಂತ ಹೋಗ್ತಾ ಇರಬೇಕಾದ್ರೆ ಇನ್ನೊಂದು ಕಡೆ ಪಂಕು ಓಡೋಡಿ ಶಂಕರಣ್ಣ ಶಂಕರಣ್ಣ ಅದು ಅಲ್ಲಿ ಅಲ್ಲಿ ಅಂತ ಟೆನ್ಷನ್ ಮಾಡ್ಕೊಂಡು ಬರಬೇಕಾದ್ರೆ ಶಂಕರಣ್ಣಗೂ ತುಂಬ ಶಾಕಾಗಿ ಅವಳ ಮುಖ ನಾನು ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಕಡೆ ವಿಜಿ ಸಹ ತುಂಬ ಯೋಚನೆ ಮಾಡ್ಕೊಂಡು ಮನೇಲಿ ಕೂತಿರ್ಬೇಕಾದ್ರೆ ಅಲ್ಲಿಗೆ ಭುವಿ ಬಂದು ವಿಜಿ ಅಂತ ಬರ್ತಾಳೆ. ಏನಾದರೂ ಬೇಕಿತ್ತ ಪುಟ್ಟ ಅಂದಾಗ ನನಗೇನು ಬೇಡ, ಅಮ್ಮ ಯಾಕೆ ಬ್ಯಾಡ್ ಬಾಯ್ನ ಕಂಡ್ರೆ ಆ ರೀತಿ ಆಡ್ತಾರೆ, ಅವ್ರಿಗೆ ಯಾಕೆ ಬ್ಯಾಡ್ ಬಾಯ್ ಕಂಡ್ರೆ ಇಷ್ಟ ಇಲ್ಲ ಅಂದಾಗ ವಿಜಿ ಏನು ಮಾತಾಡ್ದಾನೆ ಅವಳ ಮುಖನ ನೋಡ್ತಿರ್ಬೇಕಾದ್ರೆ ನಾನು ತುಂಬ ದಿನದಿಂದ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಮ್ಮ ಯಾಕೆ ಅವ್ರು ಕಂಡ್ರೆ ಅಷ್ಟು ದ್ವೇಷ ಮಾಡ್ತಾರೆ ಅಂತ ಕೇಳ್ತಿರ್ಬೇಕಾದ್ರೆ ಏನು ಆನ್ಸರ್ ಕೊಡೋಕ್ಕಾಗದೆ ಮೌನಿಯಾಗಿ ತನ್ನ ಮಗು ಮುಖನ ನೋಡ್ತಾ ಇರ್ತಾಳೆ. ಅಲ್ಲ ವಿಜಿ, ಬ್ಯಾಡ್ ಬಾಯ್ನ ಕಂಡ್ರೆ ಅಮ್ಮಂಗೆ ಯಾಕೆ ಅಷ್ಟೊಂಥರ ಕೋಪ, ಮುಂಚೆ ಏನಾದರೂ ಬ್ಯಾಡ್ ಬಾಯ್ ಗೊತ್ತಿತ್ತಾ, ಯಾಕಷ್ಟು ಕೋಪ ಮಾಡ್ಕೋತಾರೆ, ಹಾಗಾದರೆ ಅಮ್ಮ ಸರಿ ಇದ್ದಾರಾ ಅಂತ ಅನ್ಬೇಕಾದ್ರೆ ಯಾಕೆ ಈ ರೀತಿ ಮಾತಾಡ್ತೀವಿ ಭುವಿ, ನಿಮಗೆ ನಿಮ್ಮ ಅಮ್ಮನ ಬಗ್ಗೆ ಗೊತ್ತಿಲ್ವಾ ಅಂತ ಅನ್ಬೇಕಾದ್ರೆ ನನಗೆ ನಮ್ಮ ಅಮ್ಮನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು ವಿಜಿ, ನಮ್ಮ ಅಮ್ಮನೇ ನನಗೆ ರೋಲ್ ಮಾಡಲ್, ಅವ್ರ ಥರ ನಾನು ತುಂಬ ಚೆನ್ನಾಗಿ ಓದಿ ಹೆಸರುವಾಸಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ನೀನು ಏನು ಮಾತಾಡದೆ ಈ ರೀತಿ ಕೂತಿದೆಯಲ್ಲ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಕಂಡ್ರೆ ನನಗೆ ತುಂಬ ಇಷ್ಟ, ಆದರೆ ಬ್ಯಾಡ್ ಬಾಯ್ ವಿಷಯದಲ್ಲಿ ಅಮ್ಮ ತುಂಬ ಕೋಪ ಮಾಡ್ಕೋತಾರೆ, ಅವರಿಗೆ ಎಷ್ಟು ಅವಮಾನ ಮಾಡ್ತಾರೆ ಅಮ್ಮ ಅಲ್ವಾ ವಿಜಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ನಮ್ಮನ್ನು ಕಾಪಾಡಿದ್ದಾರೆ, ನಮ್ಮ ಜೀವನ ಉಳಿಸಿದ್ದಾರೆ. ಅಮ್ಮ ಹೇಳ್ತಾಳೆ ಯಾರಾದರೂ ಹೆಲ್ಪ್ ಮಾಡಿದರೆ ಅವ್ರನ್ನ ಮರಿಬಾರ್ದು ಅಂತ, ಆದರೆ ಬ್ಯಾಡ್ ಬಾಯ್ ವಿಷಯದಲ್ಲಿ ಯಾಕೆ ಈ ರೀತಿ ಮಾಡ್ತಾಳೆ, ನಮ್ಮ ಜೀವ ಎಲ್ಲ ಕಾಪಾಡಿದ್ದಾರೆ ಅಲ್ವಾ ವಿಜಿ, ಆದರೆ ಅಮ್ಮನಿಗೆ ಯಾಕೆ ಇಷ್ಟು ಕೋಪ, ಮಾತಾಡು ವಿಜಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಅವಾಗ ಭುವಿ ಬೇಜಾರು ಮಾಡ್ಕೊಂಡು ಮತ್ತೆ ಹೇಳ್ತಾ ಇರ್ತಾಳೆ, ನೋಡು ವಿಜಿ, ಇವಾಗ ಎಲ್ಲ ಪ್ರಶ್ನೆಗಳಿಗೂ ನನಗೆ ಉತ್ತರ ಬೇಕು, ಇಲ್ಲಾಂದರೆ ನಾನು ಊಟನೂ ಮಾಡಲ್ಲ ಏನೂ ಮಾಡಲ್ಲ ಅಂತ ಹಠ ಮಾಡ್ಕೊಂಡು ಕೂರ್ತಾ ಇರಬೇಕಾದ್ರೆ ಈ ರೀತಿ ಎಲ್ಲ ಮಾಡಬೇಡ ಭುವಿ ಪ್ಲೀಸ್ ಅರ್ಥ ಮಾಡ್ಕೊಂಡಾಗ, ಇಲ್ಲ ವಿಜಿ ನನಗೆ ಗೊತ್ತಾಗಲೇಬೇಕು ಅಂತ ಅಂದಾಗ ಕೆಲವು ಪ್ರಶ್ನೆಗಳಿಗೆ ಉತ್ತರ ಇದ್ದರೂ ನಮ್ಮ ಕೈಲಿ ಹೇಳೋಕ್ಕಾಗಲ್ಲ, ಪರಿಸ್ಥಿತಿ ಆ ಥರ ಮಾಡುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಮೇಲ್ಗಡೆಯಿಂದ ಕೆಳಗಡೆ ಬರ್ತಿರ್ಬೇಕಾದ್ರೆ ಇವರಿಬ್ಬರು ಮಾತಾಡೋದನ್ನು ನೋಡಿ ಕೋಪ ಮಾಡ್ಕೊಂಡು ಅಲ್ಲೇ ನಿಂತ್ಕೊಬಿಡ್ತಾಳೆ. ನೋಡು ವಿಜಿ, ನೀನು ಏನಾರು ಹೇಳಿಲ್ಲ ಅಂತಂದರೆ ನಾನು ಡೆವಿಲ್ ಅಂಕಲ್ ಮನೆಗೆ ಹೋಗ್ತೀನಿ ಅಂತ ಅಂದಾಗ ಪ್ಲೀಸ್ ಆ ಥರ ಎಲ್ಲ ಅನ್ಬೇಡ ಆಯಿತಾ, ಕಾಲ ನಿನಗೆಲ್ಲ ಉತ್ತರ ಕೊಡುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಗೌರಿ ಕೋಪ ಮಾಡ್ಕೊಬಂದು ಏನು ಅವ್ರ ಮನೆಗೆ ಹೋಗ್ತೀರಾ ಅಂದಾಗ ಹ್ಞೂ ನಾನು ಹೋಗ್ತೀನಿ, ಡೆವಿಲ್ ಅಂಕಲ್ ಮನೆಗೆ ಹೋಗ್ತೀನಿ, ಏನು ಮಾಡ್ತೀಯಾ ಅಂತ ಅಂದಾಗ ಅಮ್ಮನಿಗೆ ಎದುರು ಮಾತಾಡ್ತೀಯೇನೆ ಅಂತ ಸಿಕ್ಕಾಪಟ್ಟೆ ಹೊಡಿತಿರ್ಬೇಕಾದ್ರೆ ಸುಮ್ಮನಿರು ಅಂತ ವಿಜಿ ಬೈತಾ ಇರ್ತಾಳೆ. ಸುಮ್ಮನಿರಕ್ಕ, ಇವಳು ಹದ್ದು ಮೀರ್ತಿದ್ದಾಳೆ, ನನಗೆ ತಿರುಗಿ ಉತ್ತರನ ಕೊಡ್ತಾಳೆ, ಇವಳನ್ನ ಹೀಗೆ ಬಿಟ್ಟರೆ ಸರಿಯಾಗಲ್ಲ ಅಂತ ಹೊಡಿತಿರ್ಬೇಕಾದ್ರೆ ನೀನು ಕೆಟ್ಟಮ್ಮ, ನಿನ್ನ ಜೊತೆ ಮಾತಾಡಲ್ಲ ಟೂ ಅಂತ ಹೇಳ್ಬಿಟ್ಟು ಭುವಿ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಿವರುದ್ರಪ್ಪ ಮತ್ತು ರುದ್ರ ಇಬ್ಬರು ಸೇರಿಕೊಂಡು ಈ ಕಡೆ ಪಾರ್ವತಿಗೆ ಫೋನ್ ಮಾಡ್ತಾ ಇರ್ತಾರೆ. ಅವಾಗ ಪಾರ್ವತಿ ಫೋನ್ ಬಂದಿದ್ರೆ ನೋಡಿ ಎದುರ್ಕೊಂಡು, ಇದೇನು ಸುನಂದ ಮತ್ತೆ ಯಾವ ಆ ವ್ಯಕ್ತಿ ಕಾಲ್ ಮಾಡ್ತಾ ಇದ್ದಾನೆ ಅಂದಾಗ ಕೊಡಿ ಅತ್ತೆಮ್ಮ ನಾನು ಮಾತಾಡ್ತೀನಿ ಅಂತ ಇರ್ತಾಳೆ. ಬೇಡ ಬೇಡ, ನೀನು ಅವನೇನಾರು ಅಂದರೆ ಎದುರ್ಕೊಂಡು ಮೂಲೆ ಸೇರ್ತೀಯಾ, ನಾನೇ ರಿಸೀವ್ ಮಾಡಿ ಮಾತಾಡ್ತೀನಿ, ದೇವರೇ ಭಗವಂತ ಅವನ್ನ ಬೈಯೋ ಶಕ್ತಿ ನನಗೆ ಕೊಡು ಅಂತ ರಿಸೀವ್ ಮಾಡಿ, ಅಲ್ಲ ನೋಡಪ್ಪ ನೀನು ಮಾಡೋ ನಂಬರು ಬೇರೆದು ಅನ್ಸುತ್ತೆ, ಯಾರಿಗೋ ಮಾಡೋಕ್ಕೋಗಿ ನನಗೆ ಮಾಡಿದ್ಯಾ, ಸರಿಯಾಗಿ ನಂಬರ್ ನೋಡು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಹೇಳ್ತಾ ಇರ್ತಾನೆ, ಇಲ್ಲ ನಾನು ಕರೆಕ್ಟಾಗೇ ಮಾಡಿದ್ದೀನಿ ಚಿನ್ನ ಅಂತ ಅಂದಾಗ ಅಯ್ಯೋ ನಿನ್ನ ಬಾಯಿ ಮಣ್ಣಾಕ ಚಿನ್ನ ಅಂತ ಅಂತೀಯ, ತಂಪಾಗಿರು ಅಂತ ನನಗೆ ಹೇಳ್ತೀಯ, ಚಾಪೆ ಸುತ್ಕೊಂಡು ಬರ್ಬಾರ್ದು ಬರ ನಿನಗೆ ಹಾಗೆ ಹೇಗೆ ಅಂತ ಬೈತಾ ಇರಬೇಕಾದ್ರೆ ಬೈಯೋದೊಂಥರ ಎಂಡ್ರನ್ನ ಗೋಳಿಕೊಳ್ಳೋದು ತುಂಬ ಚೆನ್ನಾಗಿದೆ ಕಂಡ, ಒಂಥರ ಮಜಾ ಸಿಗ್ತಾ ಇದೆ ಅಂತ ಶಿವರುದ್ರಪ್ಪ ರುದ್ರನಿಗೆ ಹೇಳ್ತಿರ್ಬೇಕಾದ್ರೆ ಅಯ್ಯೋ ಅಪ್ಪಯ್ಯ ಸುಮ್ಮನೆ ಇಟ್ಬಿಡು, ಅಲ್ಲಿ ಶಂಕರ ಬೇರೆ ಇದ್ದಾನೆ, ಗೊತ್ತಾದ್ರಷ್ಟೇ ನಮಗೆ ಗ್ರಾಚಾರ ಬಿಡಿಸ್ತಾನೆ ಅಂತ ಹೇಳ್ತಾ ಇರ್ತಾನೆ.
ಶಿವರುದ್ರಪ್ಪ
ಅಷ್ಟೊತ್ತಿಗೆ ಮತ್ತೆ ಪಾರ್ವತಿ ಯಾವಲ್ಲ ನೀನು ನನ್ನ ಕಣ್ಮುಂದೆ ಬಾರ್ಲ, ಅವಾಗ ಐತೆ ನಿನಗೆ ಮಾಡ್ತೀನಿ ಮಾರಿ ಹಬ್ಬ ಅಂತ ಅನ್ಬೇಕಾದ್ರೆ ಅಯ್ಯೋ ಚಿನ್ನ ಎಷ್ಟು ಚೆನ್ನಾಗಿ ಮಾತಾಡ್ತೀಯ, I love you ಅಂತ ಅಂದಾಗ ಪಾರ್ವತಿ ಹಾಂ I love you ಅಂತ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಅವಾಗ ಸುನಂದ ಕೇಳ್ತಾ ಇರ್ತಾಳೆ, ಏನಾಯಿತು ಅತ್ತೆ ಈ ರೀತಿ ನಿಂತ್ಕೊಂಡ್ರಿ ಅಂತ ಹೇಳ್ತಾ ಇರಬೇಕಾದ್ರೆ ಅವನು ಏ ಲವ್ you ಅಂತ ಹೇಳ್ಬಿಟ್ಟ ಸುನಂದ ಅಂತ ಕೇಳ್ತಿರ್ಬೇಕಾದ್ರೆ ಎಲ್ಲರೂ ಓಡ್ ಬಂದು ಏನಾಯಿತು ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಪಂಕು ಚುರುಮುರಿ ಕೋಳಿ ಎಲ್ಲ ಬರ್ತಾರೆ. ಜೊತೆಗೆ ಶಂಕರ ಏನಾಯ್ತವ ಅಂದಾಗ ಅವ್ನು ಯಾವನ ಕಾಲ್ ಮಾಡಿಬಿಟ್ಟು ನನ್ನ ಏ ಲವ್ you ಅಂತ ಅಂದ ಅಂತ ಅಂದಾಗ ಶಂಕರನಿಗೂ ಸ್ವಲ್ಪ ಶಾಕ್ ಆಗ್ತಿರುತ್ತೆ. ಆದರೆ ಕೋಳಿ ಚುರುಮುರಿ ಪಂಕು ಎಲ್ಲ ನಗಾಡ್ತಾ ಇರ್ತಾರೆ.
ಇನ್ನೊಂದು ಕಡೆ ಭುವಿ ಹೇಳಿದ ಮಾತನ್ನ ಕೇಳಿ ಈ ಕಡೆ ಗೌರಿ ತುಂಬ ಕಣ್ಣೀರು ಹಾಕೊಂಡು ವಿಜಯ್ ಹತ್ರ ಹೇಳ್ತಾ ಇರ್ತಾಳೆ,
ಕೇಳ್ಕೊಂಡ್ರಕ್ಕ ಅವಳ ಮಾತನ್ನ ಕೇಳ್ಕೊಂಡ್ರೆ ನಾನು ಎಷ್ಟು ಕಷ್ಟದಲ್ಲಿ ಇವಳನ್ನ ಎತ್ತು ಒತ್ತು ಸಾಕಿ ಸಲಹಿ ದೊಡ್ಡೋಳನ್ನಾಗಿ ಮಾಡಿ ಜೀವನವನ್ನು ಸಾಗಿಸ್ತಾ ಬಂದಿದ್ದೀನಿ, ಅದು ಇವಳಿಗೆ ಅರ್ಥ ಆಗ್ತಾ ಇಲ್ಲ. ಎತ್ತಮ್ಮ ನಾನೇ ಬೇಡವಂತೆ, ಅವಳಿಗೆ ಬೇಕಂತೆ. ಎತ್ತೋಳನ್ನ ಬಿಟ್ಟು ಆ ನಿನ್ನೆ ಮೊನ್ನೆ ಬಂದವನ್ನ ತಲೆ ಮೇಲೆ ಹೊತ್ಕೊಂಡು ಮೆರೀತಾ ಇದ್ದಾಳೆ. ಆ ಕ್ರಿಮಿನಲ್ ಏನೇನು ಇವಳ ಮನಸ್ಸಲ್ಲಿ ತುಂಬಿದನೋ ಗೊತ್ತಿಲ್ಲ, ಅವನ ಮನೆಗೆ ಹೋಗಿ ಇರ್ತಾಳಂತೆ ನೋಡಿ ಅಂತ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ ಭೂವಿ ಮತ್ತು ವಿಜಯ್ ಅವಳ ಮುಖನ ನೋಡ್ತಾ ಇರ್ತಾರೆ. ಆಗ ಭುವಿನೂ ಸಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನನಗೆ ಡೆವಿಲ್ ಅಂಕಲ್ ಅಂದರೆ ತುಂಬ ಇಷ್ಟ, ನಿನಗಿನ್ನ ಅವರೇ ಒಳ್ಳೆಯವರು, ಅವ್ರು ಯಾವತ್ತೂ ನನಗೆ ಹೊಡೆದಿಲ್ಲ, ಒಂದು ಮಾತು ಬೈದಿಲ್ಲ, ಅವ್ರು ಎಷ್ಟು ಒಳ್ಳೆಯವರು ನಿನಗೆ ಗೊತ್ತಾ, ನೀನೇ ಯಾವಾಗಲೂ ನನಗೆ ಹೊಡೆಯೋದು ಬೈಯೋದು ಅಂತ ಅಂದಾಗ ಶಾಕಾಗಿ ಅವಳ ಮುಖನ ಈ ಕಡೆ ಗೌರಿ ನೋಡ್ತಾ ಇರ್ತಾಳೆ. ಅದಕ್ಕೆ ನಾನು ಹೇಳೋದು ನನಗೆ ಅವರೇ ಇಷ್ಟ, ನಾನು ಅವ್ರ ಮನೆಗೆ ಹೋಗ್ತೀನಿ ಅಂತ ಮತ್ತೆ ಹೇಳ್ತಿರ್ಬೇಕಾದ್ರೆ ಗೌರಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಡೆವಿಲ್ ಅಂಕಲ್ ಇದ್ದರೆ ನನಗೆ ಇಡೀ ಜಗತ್ತನ್ನೇ ಬೇಡ, ಅವರೇ ನನ್ನ ಪ್ರಪಂಚ, ನನಗೆ ಅವರೇ ಇಷ್ಟ ಅಂತ ಕೋಪ ಮಾಡ್ಕೊಂಡು ಹೋಗಿದಾಗ ಇವಳು ಕಣ್ಣೀರು ಹಾಕೊಂಡು ಹಾಗೆ ಕೂತಿರ್ತಾಳೆ. ಆವಾಗ ವಿಜಿ ಸಮಾಧಾನ ಮಾಡ್ತಾ ಇರ್ತಾಳೆ, ನಾನು ಆವಾಗಲೇ ಹೇಳ್ದೆ ತಾನೆ.
ನಿನ್ನ ಮನಸ್ಸಿನ ಭಾರನ ಮಗು ಮೇಲೆ ಹಾಕಬೇಡ ಅಂತ. ಮಗು ಮನಸ್ಸು ತಿಳಿ ನೀರಿದ್ದಂಗೆ, ಅದರಲ್ಲಿ ಒಂದು ಕಲ್ಲು ಎಸೆದ್ರೂ ಸಹ ನೀರು ಕದರುತ್ತೆ. ಅದೇ ರೀತಿ ಇವಳ ಮನಸ್ಸು ಇವಾಗ ಒಡೆದೋಗಿದೆ ಅಂತ ಹೇಳ್ತಾ ಇರ್ತಾಳೆ.
ನೋಡು
ಗೌರಿ, ಈಗೆಲ್ಲ ಆಗಿದೆ ಅಂತ ವಿಜಯ್ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅಕ್ಕ, ಅದು ಅವಳು ಮಾತಾಡ್ತಿಲ್ಲ, ಅವಳು ಪುಟ್ಟು ಮನಸ್ಸಲ್ಲಿ ಆ ಕ್ರಿಮಿನಲ್ ಏನೇನೋ ಯೋಚನೆಗಳನ್ನು ತುಂಬಿಸಿದ್ದಾನೆ, ಅದಕ್ಕೆ ಈ ರೀತಿ ಅವಳು ಮಾತಾಡ್ತಿದ್ದಾಳೆ. ನನ್ನ ಮಗಳನ್ನ ನನ್ನಿಂದ ಕಿತ್ಕೋಬೇಕು ಅಂತ ಅವನು ಈ ರೀತಿ ಅವಳಿಗೆ ಹೇಳಿ ಹೇಳಿ ನಾಟಕ ಮಾಡಿಸ್ತಾ ಇದ್ದಾನೆ, ಅದಕ್ಕೆ ಅದನ್ನೆಲ್ಲ ಅವಳು ನಂಬಿ ಈ ಥರ ನನ್ನ ಜೊತೆ ಮಾತಾಡ್ತಿದ್ದಾಳೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ ಏನು ಹೇಳೋಕ್ಕಾಗ್ದೇ ವಿಜಯ್ ಅವಳ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಗೌರಿ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನನ್ನ ಮಗಳಂದ್ರೆ ನನ್ನ ಪ್ರಾಣ, ನನ್ನ ಜೀವ, ಖಂಡಿತವಾಗೂ ನಾನು ಯಾವುದೇ ಕಾರಣಕ್ಕೂ ಅವನಿಗಂತೂ ಬಿಟ್ಕೊಡಲ್ಲ. ನನ್ನ ಮಗಳನ್ನ ಯಾವ ರೀತಿ ದಾರಿ ತರಬೇಕು ಅಂತ ನನಗೆ ಗೊತ್ತು, ತಂದೆ ತರ್ತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ರೂಮ್ ಒಳಗಡೆ ಹೋಗೇ ಬಿಡ್ತಾಳೆ. ಆವಾಗ ವಿಜಯ್ ಸಹ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಛೇ ಪಾಪ ಶಂಕರ್ ಅವರು ಏನು ತಪ್ಪು ಮಾಡಿದ್ರು ಸಹ ಎಲ್ಲ ಶಿಕ್ಷೆನ ಅವರೇ ಅನುಭವಿಸ್ತಾ ಇದ್ದಾರೆ, ಆದರೆ ಗೌರಿಗೆ ಏನಕ್ಕೆ ಅರ್ಥ ಆಗ್ತಾ ಇಲ್ಲ. ಅದೇನೋ ಹೇಳ್ತಾರಲ್ಲ, ಸಮಯ ಕೆಟ್ಟಾಗ ಹಗ್ಗನ ಹಾವಾಗುತ್ತಂತೆ, ಹಾಗೆ ಏನೇ ಮಾಡಿದ್ರು ಸಹ ಎಲ್ಲ ತಪ್ಪು ಶಂಕರ ಮೇಲೆ ಹೋಗ್ತಾ ಇದೆ. ಇದು ಯಾವತ್ತು ಇವರಿಬ್ಬರು ನಡುವೆ ಪೊದೆ ಕಳಚಿ ಬಿದ್ದು ಇವರಿಬ್ಬರು ಒಂದಾಗ್ತಾರೋ ಯಾವತ್ತು ಅರ್ಥ ಆಗುತ್ತೋ ದೇವರಿಗೆ ಗೊತ್ತು ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ, ಯಾರವ ನಿನಗೆ I love you ಅಂತ ಹೇಳ್ತಿದ್ದು, ಯಾ ನನ್ನ ಮಗ ಅಂದಾಗ ಇವನು ಲೈಲಲ್ಲಿದ್ದಾನೆ ನೋಡಿ ಅಂತ ಅಂದಾಗ ಆಗ ಮಾತಾಡಿ ಶಂಕರ ಬೈತಾ ಇರ್ತಾನೆ, ಯಾವನ್ಲ ನೀನು ಮೀಟ್ರದ ನನ್ನ ಮುಂದೆ ಬಾರ್ಲಾ ಮಾತಾಡ್ಲಾ ಅಂತ ಹೇಳ್ತಿರ್ಬೇಕಾದ್ರೆ ಪಟ್ನಂತ ರುದ್ರ ಕಾಲ್ ಕಟ್ ಮಾಡಿಬಿಡ್ತಾನೆ. ಅಲ್ಲ ಕಣಪ್ಪಯ್ಯ, ಅಲ್ಲೇ ಇದ್ದಾನೆ ಶಂಕರ, ಅವನು ಬೈತಾ ಇದ್ದಾನೆ, ನಿನಗೆ ಗೊತ್ತಾಗಲ್ವಾ, I love you ಚಿನ್ನ ಅಂತ ನಿನಗಿದೆಲ್ಲ ಬೇಕಾ ಬಾ ಅಂತ ಬೈಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ಇವರು ಯಾರೋ ಕಳ್ಳನ ಮಕ್ಕಳು ಟೈಮ್ ಪಾಸಿಗೆ ನಿನಗೆ ಮಾಡಿ ಆ ಥರ ಹೇಳಿದರೆ ನೀನು ಬೇಜಾರು ಮಾಡ್ಕೋಬೇಡ ಕಣವ, ಇನ್ನೊಂದ್ಸಲ ಏನಾದರೂ ಕಾಲ್ ಮಾಡಿದರೆ ನನಗೆ ತಂದ್ಕೊಡು, ನನ್ನ ಮಗನಿಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ಹಾಗಂತೀಯ ಮಗ, ಸರಿ ಬಿಡು, ಇನ್ನೊಂದ್ಸಲ ಮಾಡಿದ್ರೆ ನನ್ನ ಮಗ ಮಾಡಿದರೆ ನೀನು ತಂದು ಕೊಡ್ತೀನಿ ಅಂತ ಪಾರ್ವತಿ ಹೇಳ್ತಾ ಇರ್ತಾಳೆ. ಮತ್ತೆ ಶಂಕರ ಹೇಳ್ತಾ ಇರ್ತಾನೆ, ಗಂಗನ ನಿಶ್ಚಿತಾರ್ಥನ ಸದಸ್ಯರು ಹೇಳಿದರೆ ಗಣಪತಿ ಪೆಂಡಲಿ ಮಾಡ್ತೀವಿ, ಅದಕ್ಕೆ ನೀನು ಹೂವು ಹಣ್ಣು ತರಕಾರಿ ಏನೇನು ಬೇಕು ಎಲ್ಲ ವ್ಯವಸ್ಥೆನೂ ಸಹ ನೀನು ಮಾಡ್ಕೋಬೇಕು ಅಂದಾಗ ಸರಿ ಅಂತ ಹೇಳ್ತಾ ಇರ್ತಾರೆ. ಆವಾಗ ಅಲ್ಲೆಲ್ಲ ವ್ಯವಸ್ಥೆ ಇದೆಯಾ ಹೆಂಗೆ ನೋಡ್ಕೋ ಭೈರವ, ಅಲ್ಲಿ ಸ್ನಾನದ ಮನೆ ಅಥವಾ ಬಟ್ಟೆ ಚೇಂಜ್ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಇದೆಯಾ ಅಂದಾಗ, ಹೌದು ಅವ್ವ ಎಲ್ಲ ಇದೆ ಆಯಿತಾ, 90% ಕೆಲಸ ಆದಂಗೆ, ನೀವು ತಲೆ ಕೆಡಿಸ್ಕೋಬೇಡಿ, ಎಲ್ಲ ಅರೇಂಜ್ಮೆಂಟ್ನ ನಾನು ಮಾಡ್ತೀನಿ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ ಕೋಳಿ ಚುರುಮರಿ ಹೌದು, ಒಂದು ಕಡೆ ಗಂಗನ ಎಂಗೇಜ್ಮೆಂಟು, ಇನ್ನೊಂದು ಕಡೆ ಗಣಪತಿ ಪೆಂಡಲ್ಲು, ಟಮಟೆ ಸೌಂಡು ಸಖತ್ತಾಗಿರುತ್ತೆ, ಬನ್ನಿ ಎಲ್ಲ ರೆಡಿ ಮಾಡೋಣ ಅಂತ ಡೆಕೋರೇಟ್ ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಮತ್ತು ಪಾರ್ವತಿ ಯೋಚನೆ ಮಾಡ್ತಾ ಇರ್ತಾಳೆ, ಯಾರು ನನಗೆ I love you ಅಂತ ಹೇಳಿದ್ದು, ವಾಯ್ಸ್ನ ಎಲ್ಲೋ ನಾನು ಕೇಳ್ಕೊಂಡಿದ್ದೀನಲ್ಲ, ನನಗೆ ಯಾಕೋ ಬೇಕು ಅಂತ ಯಾರೂ ಮಾಡಿಲ್ಲ, ನಿಜವಾಗ್ಲೂ ಯಾರೋ ಬೇಕು ಬೇಕು ಅಂತೆಲ್ಲ ಮಾಡಿದ್ದಾರೆ, ಸುಮ್ಮನೆ ಅಂತೂ ಖಂಡಿತ ಮಾಡಿಲ್ಲ, ಈ ವಾಯ್ಸ್ ಎಲ್ಲೋ ಕೇಳಿದ್ದೀನಿ, ನನ್ನ ಗಂಡನೇ ಒಂದು ಸಲ I love you ಅಂತ ಹೇಳಿಲ್ಲ, ಈ ನನ್ನ ಮಗ ಇವನು ನನಗೆ I love you ಅಂತ ಹೇಳ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಿದ್ರೆ ಇನ್ನೊಂದು ಕಡೆ ಶಿವರುದ್ರಪ್ಪ ಮತ್ತು ರುದ್ರ ಮಾತಾಡ್ಕೊತಾ ಇರ್ತಾರೆ. ರುದ್ರ ಬೈತಾ ಇರ್ತಾನೆ, ಅಲ್ಲ ಅಜ್ಜಿಗೆ ಅರಿವು ಚಿಂತೆ ಆದರೆ ಮೊಮ್ಮಗಳಿಗೆ ಇನ್ನೇನೋ ಚಿಂತೆ ಅಂತೆ, ಆ ರೀತಿ ನೀನು ಅಲ್ಲಿ ಗಂಗಾ ಫೋನ್ ಮಾಡ್ತಿದ್ದಾಳೆ, ನಿನಗೆ ನಿನ್ನ ಹೆಂಡ್ತಿ ಚಿಂತೆ, ಬಾ ಹೋಗೋಣ ಅಂತ ಬೈಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಗೌರಿಗೆ ಫೋನ್ ಬರ್ತಾ ಇರುತ್ತೆ. ಆ ಕಡೆಯಿಂದ ಗಂಗಾ ಮಾತಾಡಿ, ನಾನು ಮೇಡಮ್ ನಿಮ್ಮ ವೆಲ್ ವಿಷರ್ ಅಂತ ಹುಡುಗರು ವಾಯ್ಸಲ್ಲಿ ಹೇಳ್ತಾ ಇರ್ತಾಳೆ. ಹೌದಾ ಏನು ಹೇಳಿ ಅಂತ ಅನ್ಬೇಕಾದ್ರೆ, ನೀವು ಯಾರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನೀವು ಕೊಟ್ಟ ಇನ್ಫಾರ್ಮೇಷನ್ ನನಗೆ ತುಂಬ ಯೂಸ್ ಆಗ್ತಿದೆ, ಮುಂದೆ ಶಂಕರ ಏನು ಮಾಡ್ಬೋದು ಅಂತ ಹೇಳ್ತೀರಾ ಅಂದಾಗ, ಖಂಡಿತ ಹೇಳ್ತೀನಿ, ನಾನಿರೋದೇ ಅದಕ್ಕೆ ಮೇಡಮ್, ಏನು ಗೊತ್ತಾ, ನಿಮ್ಮ ಮಗುನ ನಿಮ್ಮಿಂದ ಪರ್ಮನೆಂಟಾಗಿ ದೂರ ಮಾಡಬೇಕು ಅಂತ ಆ ಶಂಕರ ಪ್ಲಾನ್ ಮಾಡ್ಕೋತಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ ಆ ಮಾತನ್ನ ಕೇಳಿ ಶಾಕಾಗಿ ಗೌರಿ ನಿಂತ್ಕೊಬಿಡ್ತಾಳೆ. ಹಾಗೆ ಈ ಕಡೆ ಗೌರಿಗೆ ಗಂಗಾ ಹೇಳ್ತಾ ಇರ್ತಾಳೆ, ನಿಮ್ಮ ಮಗುನ ಕಿಡ್ನಾಪ್ ಮಾಡ್ಬೇಕಂತ ಅವನು ಪ್ಲಾನ್ ಮಾಡ್ತಾ ಇದ್ದಾನೆ ಅಂತ ಅಂದಾಗ ಮತ್ತೆ ಶಾಕ್ ಆಗಿಬಿಟ್ಟು ಗೌರಿ ಹೇಳ್ತಾ ಇರ್ತಾಳೆ, ಎಕ್ಸಾಕ್ಟ್ಲಿ ನಾನು ಹಂಗೆ ಅಂದ್ಕೊಂಡಿದ್ದೆ, ಅವನು ಮಾಡಿದ್ರು ಮಾಡ್ತಾನೆ, ತನ್ನ ಮಗು ಬೇಕು ಅಂತ ಏನು ಬೇಕಾದರೂ ಮಾಡ್ತಾನೆ ಅಂತ ಅಂದಾಗ, ಹಾಗಾದರೆ ನಾನು ಏನು ಮಾಡಲಿ, ನೀವೇ ಏನಾದರೂ ಐಡಿಯಾ ಕೊಡಿ ಅಂತ ಗೌರಿ ಗಂಗನ ಕೇಳ್ತಿರ್ಬೇಕಾದ್ರೆ, ಒಂದು ಕೆಲಸ ಮಾಡಿ, ಅವನು ನಿಮ್ಮ ಮಗಳನ್ನ ಮೀಟ್ ಮಾಡೋಕ್ಕೆ ಬರ್ದಂಗೆ ನೀವು ಮಗಳನ್ನೇ ಇಲ್ದಂಗೆ ಮಾಡಬೇಕು, ಅಂದರೆ ಟೈಟ್ ಸೆಕ್ಯೂರಿಟಿನ ನೀವು ಕೊಡಬೇಕು, ಅದ್ರ ಜೊತೆಗೆ ಅದಲ್ದೇ ನಿಮ್ಮನ್ನು ಸಹ ಏನಾದರೂ ಮಾಡಬೇಕು, ನಿಮಗೆ ಒಂದು ಗತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾನೆ. ಹಾಗೆ ನಿಮಗೆ ಗತಿ ಮಾಡಿದರೆ ಮಗಳು ತಂತಾನಾಗಿ ಸಿಗ್ತಾಳೆ ಅಂತ ಏನೇನೋ ಪ್ಲ್ಯಾನ್ ಮಾಡ್ತಿದ್ದಾನೆ ಅಂತ ಹೇಳಿದಾಗ ಆ ಮಾತನ್ನ ಎಲ್ಲ ಕೇಳಿ ಈ ಕಡೆ ಗೌರಿ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನಿಮ್ಮನ್ನು ಸಾಯಿಸಬೇಕು, ನಿಮ್ಮನ್ನು ಕೊಲೆ ಮಾಡಿಬಿಟ್ಟು ಆ ಮಗುನ ಲೈಫ್ ಲಾಂಗ್ ನಿಮ್ಮಿಂದ ದೂರ ಮಾಡಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ, ವಾಟ್ ಏನು ಹೇಳ್ತಾ ಇದ್ದೀರಾ ಅಂತ ಶಾಕಾಗಿ ಕೇಳ್ತಿರ್ಬೇಕಾದ್ರೆ, ಹೌದು ನಾನು ನಿಮ್ಮ ದೊಡ್ಡ ಅಭಿಮಾನಿ DC madam, ಹುಷಾರಾಗಿರಿ ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ DC ಗೌರಿಗೆ ಹೇಳೋದನ್ನೆಲ್ಲ ಹೇಳಿ ಗಂಗಾ ಹೇಳ್ಕೊತಿರ್ತಾಳೆ, ಸೂಪರ್ ಗಂಗಾ, ಹೇಳೋದನ್ನೆಲ್ಲ ಹೇಳಿದ್ದೀನಿ, ಈಗ DC ಮೇಡಮ್ಗೆ ಚೆನ್ನಾಗಿ ಏನು ಮಾಡಬೇಕು ಅಂತ ಗೊತ್ತಾಗಿದೆ, ಹಾಗೆ ತುಂಬ ತಲೆ ಕೆಟ್ಟಿದೆ, ನಾನು ಒಳ್ಳೆ ಕೆಲಸನೇ ಮಾಡಿದ್ದೀನಿ, ಹಳ್ಳ ತೋಡಾಗಿದೆ, ಕುರಿಗಳು ಖಂಡಿತ ಬಿದ್ದೇ ಬೀಳ್ತವೆ ಅಂತ ನಗಾಡ್ಕೊಂಡು ಮಾತಾಡ್ಕೊತಾ ಇರ್ತಾಳೆ. ಮತ್ತು ಶಿವರುದ್ರಪ್ಪ ಮತ್ತು ರುದ್ರನ ಹತ್ರ ಮಾತಾಡೋಕ್ಕೆ ಅಂತ ಬಂದು ಮೌನವಾಗಿ ನಿಂತಿರ್ಬೇಕಾದ್ರೆ ರುದ್ರ ಹೇಳ್ತಾ ಇರ್ತಾನೆ, ಗಂಗವ್ವ ಯಾಕೆ ಈ ಥರ ನಿಂತಿದ್ಯಾ, ಏನಾದರೂ ಮಾತಾಡು ಅಂತ ಹೇಳ್ತಿರ್ಬೇಕಾದ್ರೆ ಶಿವರುದ್ರಪ್ಪ, ಲಾಯರಿ ಮೇಡಮ್ ಯಾಕೆ ಹಿಂಗೆ ನಿಂತಿದ್ದೀರಾ, ಏನಾದರೂ ಮಾತಾಡಿ, ಯಾಕೆ ಗರಬಡ್ದರಂಗೆ ನಿಂತಿದ್ದೀಯಾ ಅಂತ ಕೇಳ್ತಾ ಇರ್ತಾನೆ. ನೋಡಿ ಏನು ಗೊತ್ತಾ, ನೀವು ಆದಷ್ಟು ಬೇಗ ಗೌರಿ ಮಗಳನ್ನ ಕಿಡ್ನಾಪ್ ಮಾಡಬೇಕು ಅಂತ ಅಂದಾಗ, ಏನು ಹೇಳ್ತಿದ್ಯಾ ಗಂಗವ್ವ, ಅವಳನ್ನ ಕಿಡ್ನಾಪ್ ಮಾಡಬೇಕು, ನಮಗೆ ಟಾರ್ಗೆಟ್ ಇರೋದು ಆ ಶಂಕರ ಗೌರಿ ಮೇಲೆ ಅಂತ ಹೇಳ್ಬೇಕಾದ್ರೆ, ನಾನು ಹೇಳೋದನ್ನು ಕೇಳಿ ಇಂಥ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ, ಫಸ್ಟು ಈ ಕಡೆ ಗೌರಿ ಮಗಳನ್ನ ಕಿಡ್ನಾಪ್ ಮಾಡಿ, ಹಾಗೆ ಗಣೇಶ ಉತ್ಸವ ದಿನ ಅವಳು ಗೆಸ್ಟಾಗಿ ಬರ್ತಿದ್ದಾಳೆ, ಹಾಗೆ ಅವಳ ಮೇಲೆ ಸಹ ಅಟ್ಯಾಕ್ ಆಗಬೇಕು ಅಂತ ಅಂತಿರ್ಬೇಕಾದ್ರೆ ರುದ್ರ ಹೇಳ್ತಾ ಇರ್ತಾನೆ, ಇದೇ ನಮಗೆ ಬೇಕಾಗಿದ್ದು ಅಂತ ಅಂದಾಗ, ಹೌದು ಅದು ಒಂದೇ ಟೈಮಿಗೆ ಈ ಕಡೆ ಗೌರಿ ಮಗಳನ್ನು ಕಿಡ್ನಾಪ್ ಮಾಡಬೇಕು, ಹಾಗೆ ಗೌರಿ ಮೇಲೂ ಅಟ್ಯಾಕ್ ಮಾಡಬೇಕು, ಬಂದಿರೋ ಒಳ್ಳೆ ಆಪರ್ಚುನಿಟಿನ ನೀವು ಮಿಸ್ ಮಾಡ್ಕೋಬಾರ್ದು, ಅದು ಹೇಗೆ ಮಾಡ್ತಿರೋ ಎಂತ ಮಾಡ್ತಿರೋ ಗೊತ್ತಿಲ್ಲ, ಒಟ್ಟಾರೆ ಕಿಡ್ನಾಪ್ ಮಾಡಬೇಕು ಅಂತ ಅಂದಾಗ, ಸರಿ ಬಿಡಿ ನೀವು ಹೇಳಿದ್ಕೆಲ್ಲ ನಾವು ಹ್ಞೂ ಅಂತ ಅಂತೀವಿ ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ ಬೈತಾ ಇರ್ತಾನೆ ಶಿವರುದ್ರಪ್ಪ, ಹಾಗಾದರೆ ನಾವೇನಾದರೂ ಜೈಲ್ ಪಾಲು ಹೋದರೆ ಏನು ಮಾಡ್ತೀರಾ ಅಂದಾಗ, ನಾನು ಇದನ್ನೆಲ್ಲ ನಿಮ್ಮಿಬ್ಬರನ್ನು ಸೇಫ್ ಮಾಡೋಕ್ಕೆ don't worry ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಆ ಟೆನಿಕಾಸ್ಟ್ ನಾಳೆನೇ ಅವಳು ಕಿಡ್ನಾಪ್ ಆಗಬೇಕು, ಅವಳು ತುಂಬ ಚೂಟಿ ಇದ್ದಾಳೆ, ಗೌರಿಗಿನ್ನ ಜಾಸ್ತಿ ಸ್ಟ್ರಾಂಗ್ ಇದ್ದಾಳೆ, ಹುಷಾರಾಗಿ ಹ್ಯಾಂಡಲ್ ಮಾಡಿ, ಬಿ ಕೇರ್ಫುಲ್ ಅಂತ ಅಂದಾಗ, ನೀವು ತಲೆ ಕೆಡಿಸ್ಕೋಬೇಡಿ, ಕಿಡ್ನಾಪು ಮಾಡ್ತೀವಿ, ಹಾಗೆ ಇವಳನ್ನ ಅಟ್ಯಾಕು ಮಾಡ್ತೀವಿ, ಇವಳನ್ನಂತೂ ಕೊಲೆ ಮಾಡೋದಂತೂ ನಾಳೆ ಗ್ಯಾರಂಟಿ, ಒಂಚೂರು ಉಸಿರಾಡ್ತಿದ್ರು ನಾವು ಬಿಡಲ್ಲ, ಡೀಲ್ ಓಕೆ ಅಂತ ಅಂದಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಂಕರ ಮನೆಗೆ ನುಗ್ಗಿ ಭುವಿನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಗೌರಿ ಬಂದ್ಬಿಟ್ಟು ಕ್ಯಾಪ್ ತೆಗೆದು ನೋಡಿದರೆ ಅದು ಶಂಕರ ಆಗಿರುತ್ತೆ. ಅವಾಗ ಬೇಡ ಬೇಡ ನನ್ನ ಮಗಳನ್ನ ಬಿಟ್ಬಿಡು ಅಂತ ಎದ್ದು ನೋಡಿದರೆ ಅದು ಕನಸಾಗಿರುತ್ತೆ. ಅಲ್ಲಿಗೆ ವಿಜಯ್ ಬಂದು ಯಾಕೆ ಈ ರೀತಿ ಕನಸು ಕಾಣ್ತಿದ್ಯಾ ಅಂತ ಅಂದಾಗ, ಈ ಥರ ಶಂಕರ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿ ಹೋಗ್ತಿದ್ದ, ನನ್ನನ್ನು ಕೊಲೆನೂ ಮಾಡ್ತಾನಂತೆ, ಹಂಗಂತ ನನಗೊಬ್ಬರು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂತ ಅಂದಾಗ ಇವಳಿಗೆ ಶಾಕ್ ಆಗ್ತಾ ಇರುತ್ತೆ. ವಿಜಯ್ ಏನು ಯಾವತ್ತೂ ಏನು ನಡೆದಿದ್ದನ್ನು ಯಾಕೆ ನೀನು ಈ ರೀತಿ ಅನ್ಕೋತಿದ್ಯಾ, ನಿನ್ನ ಕನಸಲ್ಲಿ ಏನೋ ಅಂದ್ಕೊಂಡು ಮನಗಿದ್ಯಾ, ಅದಕ್ಕೆ ಈ ರೀತಿ ಕೆಟ್ಟ ಕನಸು ಬಿಟ್ಟಿದೆ, ನಿಜವಾಗ್ಲೂ ಈ ಥರ ನೀನು ಅಂದ್ಕೊಂಡಂಗೆ ಏನೂ ಆಗಲ್ಲ, ಯೋಚನೆ ಮಾಡಬೇಡ, ಮಲ್ಗು ಅಂತ ಮನಸ್ಸಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ.
ಇನ್ನೊಂದು ಕಡೆ ಈ ಕಡೆ ಗಂಗನಿಗೆ ತಾನು ಮದುವೆ ಆಗೋ ಹುಡುಗ ಕಾಲ್ ಮಾಡಿ ಹೇಗಿದ್ದೀರ ರೀ, ಇವತ್ತೇ ನಮ್ಮದು ಎಂಗೇಜ್ಮೆಂಟ್ ಆದಮೇಲೆ ಎಲ್ಲಿಗೆ ಹೋಗೋಣ ಅಂತ ಕೇಳ್ತಿರ್ಬೇಕಾದ್ರೆ ಎಲ್ಲಿಗೆ ಹೋಗೋಣ ಅಂತ ಗಂಗಾ ಕೇಳ್ತಿರ್ಬೇಕಾದ್ರೆ ಕಳ್ಳಿ ಕಂಡ್ರೆ ನೀವು ಅಂತ ಹೇಳ್ತಾ ಇರ್ತಾನೆ. ಏನು ಲಾಯರ್ಗೆ ಕಳ್ಳಿ ಅಂತ ಅಂತೀರಾ ಅಂತ ಅನ್ಬೇಕಾದ್ರೆ ನಾನು ಆ ರೀತಿ ಅನ್ಲಿಲ್ಲ ಕಣ್ರಿ, ಕತ್ತಿದ್ದು ಕಳ್ಳಿ ಕಂಡ್ರೆ ನಾವು ಎಲ್ಲಿಗೆ ಹೋಗೋಣ ಅಂದರೆ ಹನಿಮೂನ್ಗೆ ಪ್ಯಾಲೇಸ್ಗೆ ಹೋಗೋಣ, ಸ್ವಿಟ್ಜರ್ಲ್ಯಾಂಡಿಗೆ ಹೋಗೋಣ ಅಂದಾಗ ಇವಾಗ ಬೇಡ, ಮೊದಲು ನಿಶ್ಚಿತಾರ್ಥ ಮದುವೆ ಆಗಲಿ, ಆಮೇಲೆ ಕುತ್ಕೊಂಡು ರೊಮ್ಯಾಂಟಿಕ್ಕಾಗಿ ಯೋಚನೆ ಮಾಡಿಕೊಂಡು ರೊಮ್ಯಾಂಟಿಕ್ ಪ್ಲೇಸ್ನ ಶೂಟ್ ಮಾಡೋಣ ಅಂತ ಅಂದಾಗ ಎಷ್ಟು ಚೆನ್ನಾಗಿ ಮಾತಾಡ್ತೀರ ರೀ, ನಾನಂತೂ ಫುಲ್ಲು ಫಿದಾಗಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಶಂಕರ ಬಂದು ಟೈಮ್ ನೋಡ್ತಾ ಇರ್ತಾನೆ.
ಮನಸ್ಸನ್ನ.
ಇದೇನಿದು ಇನ್ನೂ ಮಾತಾಡ್ತಿದ್ದಾಳಲ್ಲ ಅಂತ ಅನ್ಬೇಕಾದ್ರೆ ಗಂಗಾ ಬೇಕು ಬೇಕು ಅಂತಲೇ ನೀವಂದರೆ ನನಗೆ ತುಂಬ ಇಷ್ಟ, ಲೈಫ್ ಲಾಂಗ್ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಮದುವೆ ಹುಡುಗ ತುಂಬ ನನಗೆ ಫಿದಾ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಆ ಮಾತನ್ನ ಕೇಳ್ಕೊಂಡು ಇಲ್ಲಿ ಶಂಕರ ತುಂಬ ಖುಷಿ ಪಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.